ಅಭಿಯಾನದ ಚಾಲನೆಯನ್ನ ಈ ಬೈಕ್ ರ್ಯಾಲಿ ಮುಖಾಂತರ, ಯುವ ಮೋರ್ಚಾ ನೇತೃತ್ವದ ಈ ಬೈಕ್ ರ್ಯಾಲಿ ಮುಖಾಂತರ ಇವತ್ತ ಕಾರ್ಯಕ್ರಮದಲ್ಲಿ ಹಾಗೂ ಹಿರಿಯರಾದಂತ ಶ್ರೀ ಅಪ್ಪಸಾಹೇಬ್ ಪಾಟೀಲ್ ಅವರು ಹಾಗೂ ಜಿಲ್ಲೆಯ ಅಧ್ಯಕ್ಷರಾದಂತ ಶ್ರೀ ಗುರುಲಿಂಗಪ್ಪಣ್ಣ ಅಂಗಡಿ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಟ್ಟಾರೆ ತಿರಂಗ ಅಭಿಯಾನ 10ನೇ ತಾರೀಕಿಂದ ರಾಜ್ಯಾದ್ಯಂತ ಶುರುವಾಗಿ 14ನೇ ತಾರೀಕಿನವರೆಗೆ ನಡೀತದೆ. ಅದು 3-4 ದಿವಸ ಒಳಗ ಇಡೀ ಜಿಲ್ಲೆಯೊಳಗೆ ನಡೀತಿರ್ತದೆ. ಇವತ್ತ ಚಾಲನೆಯನ್ನು ಕೊಡ್ಲಿಕ್ಕೆ ನಮ್ಮ ಮಾನ್ಯ ಸಂಸದರಾದಂತ ಶ್ರೀ Ramesh Jigajinagi ಅವರು ಬಂದಾರ. ಈ ಅಭಿಯಾನದ ಕುರಿತು.
ಹರ್ ಘರ್ ತಿರಂಗ ಯಾತ್ರೆಯನ್ನ ಇದು ಪ್ರಾರಂಭ ಮಾಡಿದ್ದೇವೆ. ಇದು ಇವತ್ತಿಗೆ ಮುಗಿಯೋದಿಲ್ಲ. ಸತತವಾಗಿ 4 ದಿನಗಳ ಕಾಲ ಈ ಹರ್ ಘರ್ ತಿರಂಗ ಯಾತ್ರೆಯನ್ನ ಪಕ್ಷದ ಕಾರ್ಯಕರ್ತರು, ಹಿರಿಯರು, ದೇಶಾಭಿಮಾನಿಗಳು ಕೂಡಿ ಮಾಡಬೇಕು ಅಂತೇಳಿ ನಾನು ನಿನ್ನೆನೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ 4 ದಿವಸಗಳ ನಿರಂತರವಾಗಿ 4 ದಿವಸಗಳವರೆಗೂ ಈ ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಕೂಡ ಪಕ್ಷದ ಕಾರ್ಯಕರ್ತರಿಗೆ ವಿನಂತಿಯನ್ನ ಮಾಡಿಕೊಳ್ಳುವುದರ ಜೊತೆಗೆ ಇವತ್ತು ದೇಶ ನರೇಂದ್ರ ಮೋದಿ ಅವರ 14-11 ವರ್ಷದಲ್ಲಿ ಹಿಂದೂ ಎಂದೂ ಕಾಣದ ದೇಶದ ಅಭಿವೃದ್ಧಿಯನ್ನ ಇವತ್ತು ದೇಶದ ಜನ ಅಭಿವೃದ್ಧಿಯನ್ನ ಕಾಣ್ಲಕತ್ತಾರ. ಬಿಜಾಪುರದಲ್ಲಿ ಕೂಡ ತಾವು ನೋಡಿದಿರಿ, ಎಲ್ಲ ಜನ ನೋಡಿದ್ದಾರೆ. ಹಿಂದೆ ಯಾವತ್ತೂ ಕೂಡ ಆಗದೇ ಇರತಕ್ಕಂಥ ಕೆಲಸಗಳು ಬಿಜಾಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಕೆಲಸಗಳು ಸಾಕಷ್ಟು. ನಾವು ಕೇಳದೇ ಇದ್ರೂ ಕೂಡ ಸುಮಾರು 1,20,000 ಕೋಟಿ ಹಣವನ್ನ ಬಿಜಾಪುರ ಅಭಿವೃದ್ಧಿಗಾಗಿ ನಮ್ಮ ಪ್ರಧಾನಮಂತ್ರಿಗಳು ಹಣವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನೋಡ್ರಿ, ಆ ಬಂದು ರಾಹುಲ್ ಗಾಂಧಿ ಅವರು ದೇಶದ ವಿರೋಧ ಪಕ್ಷದ ನಾಯಕರವ್ರು. ಅವ್ರ ನಾಯಕರಂತ ಯಾರಾದ್ರೂ ಹೇಳ್ಬೇಕಾ ಅಥವಾ ಯಾರ್ಯಾರು ಹೇಳ್ತಾರ? ಪಾಪ ಸಣ್ಣ ಹುಡುಗರ್ಗತ್ಲೆ ಟೀ ಶರ್ಟ್ ಹಾಕೊಂಡು ಹಂಕಳ ಕಾಣಿಸ್ಕೊಂಡು ತಿರುಗಾಡ್ತಾರ ಪಾರ್ಲಿಮೆಂಟ್ನಲ್ಲಿ. ಇದು ಅವ್ರ ಕುಟುಂಬಕ್ಕೆ ನಾಚಿಕೆ ತರ್ತಕ್ಕಂಥ ಕೆಲಸವನ್ನ ಈ ಒಂದು ವಿರೋಧ ಪಕ್ಷದ ನಾಯಕ ಮಾಡ್ತಾ ಇದ್ದಾನೆ. ಅದನ್ನ ನಾನು ಖಂಡಿಸ್ತೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ನಾಳೆ 14ನೇ ತಾರೀಕಿಗೂ ಕೂಡ ಕರಾಳ ದಿನಾಚರಣೆಯನ್ನ ಆಚರಿಸಬೇಕು ಅಂತ ಹೇಳಿ ಪಕ್ಷ ನಿರ್ದೇಶನ ಮಾಡಿದ್ದಾರೆ. ಅವತ್ತು ಕೂಡ 14ನೇ ತಾರೀಕಿನ ದಿನ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯಕರ್ತರು ಸೇರಿ ಈ ಒಂದು ಕರಾಳ ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ನಾನೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ನಂದೊಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಬಿಜಾಪುರದಲ್ಲಿ ಭಾರತೀಯ ಜನತಾ ಪಕ್ಷ ಹರ್ ಘರ್ ತಿರಂಗ ಅಂತಕ್ಕಂಥ ನಮ್ಮ ಮೋದಿಯವರ ಏನು ಘೋಷಣೆ ಅದ, ಕಳೆದ 3 ವರ್ಷದಿಂದ ದೇಶದ ಜನರಿಗೆ ದೇಶಭಕ್ತಿ ಬರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಯಾವಾಗಲೂ ದೇಶಕ್ಕಾಗಿ ಅಂತಕ್ಕಂಥ ಒಂದೇನು ಒಂದು ಹೋರಾಟದ, ಆ ಹೋರಾಟದ ಪ್ರಯುಕ್ತ ಇವತ್ತು ಮನೆ ಮನೆಗೆ ಧ್ವಜವನ್ನು ಏರಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಸುಮಾರು ಇವತ್ತು 10ನೇ ತಾರೀಕು ಪ್ರಾರಂಭ ಆದಂತ ಏನು ಈ ಸ್ವತಂತ್ರ ದಿನೋತ್ಸವ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ ವತಿಯಿಂದ ಸೈಕಲ್ ಮೋಟರ್ ರ್ಯಾಲಿ ಮಾಡುವ ಮೂಲಕ ಈ ಪ್ರಾರಂಭ ಆಗ್ತೈತಿ. 12, 11, 12, 13, 14 ತಾರೀಕು ಕೂಡ ನಮ್ಮ ವಿಭಿನ್ನ ವಿಭಿನ್ನ ಈ ದೇಶಭಕ್ತಿ ಕಾರ್ಯಕ್ರಮ ಇರ್ತಾವ. ಈ ಮಹಿಳಾ ಮೋರ್ಚಾದಿಂದ ಈ ಮಾರ್ಗಗಳನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ಪುಷ್ಪಾರ್ಚನೆ ಮಾಡ್ತಕ್ಕಂಥಿರ್ಬೋದು. 14ನೇ ತಾರೀಕು ದಿವಸ ರಾಜರಾಜೇಶ್ವರಿ ಮಂಗಲ ಕಾರ್ಯಾಲಯದಲ್ಲಿ ಇವತ್ತು ನಮ್ಮ ದೇಶ ಏನು ವಿಭಜನೆ ಆಯ್ತು, ಆ ವಿಭಜನೆ ಆದಂತಹ ಸಂದರ್ಭವನ್ನ ಚರ್ಚೆ ಮಾಡುವ ಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ 14ವರೆಗೆ ಕೂಡ ನಮ್ಮ ಕಾರ್ಯಕ್ರಮ ಇರ್ತದೆ. ಇವತ್ತು ಯಾವ ಕಾಂಗ್ರೆಸ್ ಹಲವಾರು 50-60 ವರ್ಷ ಆದ್ರೂ ಕೂಡ ದೇಶಾಭಿಮಾನ ಬಗ್ಗೆ ಗೊತ್ತೇ ಆಗ್ಲಿಲ್ಲ. ಅವ್ರು ಯಾವಾಗಲೂ ಭಾರತ್ ಮಾತಾಕ್ಕೆ ಜೈ ಅನ್ಲಿಲ್ಲ.
ಓನ್ಲಿ ಅವರು ಅನ್ನೋದು ಇಂದಿರಾ ಗಾಂಧಿ ಕಿ ಜೈ, ಮೋದಿ ಕಿ ನಾವು ಅಂತಕ್ಕಂಥದ್ದು, ಇಂದಿರಾ ಗಾಂಧಿ ಕಿ ಜೈ, ರಾಹುಲ್ ಗಾಂಧಿ ಕಿ ಜೈ ಅಂತಕ್ಕಂಥದ್ದು. ನಮ್ಮ ಭಾರತೀಯ ಜನತಾ ಪಕ್ಷ ನಮ್ಮ ಮೋದಿಯವರು ಹಿಡ್ಕೊಂಡು ಭಾರತ್ ಮಾತಾ ಕಿ ಜೈ ಅಂತಕ್ಕಂಥ ಪಾಠವನ್ನು ಕಲಿಸುವ ಮೂಲಕ ಇವತ್ತು ಮೋದಿಯವರು ನಮ್ಮ ದೇಶದ ನಾಯಕನಾಗಿ ಇವತ್ತು ಮೋದಿಯವರ ಹೆಸರು ಪೂರ ಇವತ್ತು ಪ್ರತಿಯೊಬ್ಬರ ಮನದಲ್ಲಿ ಹರಿದಾಡ್ತಾ ಇದೆ. ಅಂತ ಒಬ್ಬ ದೇಶಭಕ್ತ ನಮ್ಮ ಮೋದಿಯವರು ಇವತ್ತು ಇಡೀ ದೇಶದಲ್ಲಿ ಈ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಬಿಜಾಪುರದಲ್ಲಿ ಕೂಡ ನಾವು ಇವತ್ತು ಬಹಳ ಯಶಸ್ವಿಯಾಗಿ ಸುಮಾರು 4 ದಿನ ಕೂಡ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಧನ್ಯವಾದ.